ನೀ ಹವಾ ಹಾಕಾಕ ಹತ್ತು ರೂಪಾಯಿ ಕೊಟ್ಟಂದ್ರ ನಮ್ಮ ರೈತರ ಹವಾ ತೆಗ್ಯಾಕ ಕೂತಾರ. ಏನ್ ವಿಚಿತ್ರ! ಹಗಲ ರಾತ್ರಿ ನಿದ್ದೆ ನೀರಡಿಕೆ ಬಂಧು ಬಾಂಧವರು ಸಂಬಂಧಿಕರನ್ನು ಎಲ್ಲಾ ತೊರೆದು ದಿನಪೂರ್ತಿ ಹಗಲಲ್ಲಿ ಇಪ್ಪತ್ನಾಲ್ಕು ತಾಸುಗಳ ದುಡಿದು ವರ್ಷ ಪೂರ್ತಿ ದುಡಿದಾಗ ಒಂದ್ ಎಕರೆಗೆ ನಲವತ್ತು ಐವತ್ತು ಟನ್ ಕಬ್ಬು ತಯಾರಾಗಬೇಕಾಯ್ತ್ರ ಎಷ್ಟು ಕಷ್ಟಪಟ್ಟಿದಾನ. ಇಟ್ಟೆಲ್ಲ ಕಷ್ಟಪಟ್ಟಾಗ ಕೇವಲ ಮೂರು ರೂಪಾಯಿ ಕಿಲೋ ಕಬ್ಬು ಒಯ್ತಿರಂದ್ರ ಎಷ್ಟು ದುಷ್ಟರಿರ್ಬೇಕು, ಎಷ್ಟು ಅಪ್ರಾಮಾಣಿಕರಿರ್ಬೇಕು, ನೀವ ವಿಚಾರ ಮಾಡಿ. ಮೊನ್ನೆ ನಿಮಗೊಂದು ಘಟನೆ ಹೇಳ್ತೇನೆ ನಾನು. ಜಾತಿ ಜನಗಣತಿ ಮಾಡಿದ್ರು, ಒಪ್ಕೋತಿರಿಲ್ಲ? ಒಬ್ಬ ಮಾಸ್ತರ್ಗ ಒಂದು ಮನೆಗೆ ನೂರು ರೂಪಾಯಿ ಹತ್ರಿ. ಎಟ್ರಿ? ಒಂದು ನೂರು ರೂಪಾಯಿ ಕೊಟ್ಟು ಜಾತಿ ಜನಗಣತಿ ಕರ್ನಾಟಕ ತುಂಬದೆಲ್ಲ ಮಾಡಿದ್ರು. ಮಾಸ್ತರ್ಗಳೇ ಸಾಲಿ ಸೂಟಿ ಕೊಟ್ಟು ನೂರು ರೂಪಾಯಿ ಕೊಟ್ಟ ಜಾತಿ ಜನಗಣತಿ ಮಾಡಿದ್ರು. ನಾ ಹೇಳಕತ್ತೀನಿ, ಒಂದು ಸಲ ನೀವು ವಿಚಾರ ಮಾಡ್ರಿ, ಬೆಳೆಗಳ ಗಣತಿ ಯಾವಾಗ ಮಾಡೋರು? ಅರೇ ಯಾವ್ಯಾವ ಬೆಳೆಗೆ ಎಟ್ಟೆಟ್ಟು ಕೊಡಾಕತ್ತೇನ ಅನ್ನೋದು ಅರುವರೆ ಬೇಕೋ ಬೇಡ? ರೈತ ಉಳ್ಳಾಗಡ್ಡಿ ಬೆಳೆದ, ಹಗಲ ರಾತ್ರಿ ಕೂಡಿ ಉಳ್ಳಾಗಡ್ಡಿ ಬೆಳೆದ, ಇವತ್ತೆಲ್ಲ ದಂಡಿಗೆ ಒಟ್ಟಿ ಬಿಟ್ಟಿದ, ಕಿಮ್ಮತ್ತಿಲ್ಲ. ಒಂದು ಸಲ ವಿಚಾರ ಮಾಡೋಣ, ನಮ್ಮ ರೈತರ ಹಗಲ ರಾತ್ರಿ ಕಬ್ಬು ಬೆಳೆದ, ಮೂರು ರೂಪಾಯಿ ಕಿಲೋ ತಯಾರಾತು. ಅರೇ ಮೂರು ರೂಪಾಯಿ ಕಿಲೋ ಕಬ್ಬಿನ್ಯಾಗ ಏನೇನು ತಕ್ಕೊಂದ್ರಿ? ಎಥನಾಲ್ ತಯಾರು ಮಾಡಿದ್ರಿ, ಸಕ್ಕರೆ ತಯಾರು ಮಾಡಿದ್ರೆ, ಅದ್ರಾಗ ಹಲವಾರು ಪ್ರಾಡಕ್ಟ್ ಬೈ ಪ್ರಾಡಕ್ಟ್ಗಳು ಬಾಳ ಅದಾವ, ಎಲ್ಲಾ ತಯಾರ, ಎಲ್ಲಾ ಮಾರ್ಕೋತಾರ್ರಿ. ಎಲ್ಲಾ ಮಾರ್ಕೊಂಡ್ರು ನಮ್ಮ ರೈತ ಕೊಡೋದಷ್ಟ್ರಿ ಮೂರ್ ರೂಪಾಯಿ. ಮೂರ್ ರೂಪಾಯಿದಾಗ ಇವು ಮನಿ ಕಟ್ಟಾವತ್ರಿ ನಮ್ಮ ರೈತರು. ಮೂರ್ ರೂಪಾಯಿದಾಗ ಏನು ಕಟ್ತಿರೋ? ಆ ಮತ್ತ ರೈತ ಮನಿ ಕಟ್ಟಬೇಕ, ಮನಿ ಕಟ್ಟತ್ ಏನ್ ಮೂರ್ ರೂಪಾಯಿದಾಗ ಏನ್ ಕಟ್ಟೊಂಡ್ರು? ಈಗ ರೈತರಿಗೆ ಹೆಣ್ಣು ಕೊಡವಾರ ಮೂರ್ ರೂಪಾಯಿ. ಏ ಮೂರ್ ರೂಪಾಯಿದಾಗ ಹೆಣ್ಣು ಕೊಡ್ತಾರ? ಏ ಬಂಗಾರ ರೇಟ್ ಎಟ್ಟಾತ್ರು? ಆ ಮೂರ್ ರೂಪಾಯಿ ತೊಲಿ ಕೊಡತ್ತೇಳ ಯಾವನವ ಕೊಡತ್ತೇಳ? ನನ್ನ ಮೂರ್ ರೂಪಾಯಿ ತೊಲಿ ಕೊಡತ್ತೇಳ. ಎಷ್ಟು ವಿಚಿತ್ರ ಅಂದ್ರ ಒಂದ್ ರೈತಗ ಜೀವನ ಪರ್ಯಂತ ದುಡಿದ್ರು ಒಂದ್ ಮನಿ ಕಟ್ಟುವಕ್ ಆಗ್ತಾ ಇಲ್ಲ. ಕೇವಲ ಎಕರೆಗೆ ನಲವತ್ತೈದು ಟನ್, ಐವತ್ತು ಟನ್ ಹಿಡಿದ್ರ ದೀಡ್ ಲಕ್ಷ ರೂಪಾಯಿ, ಮೂರ್ ರೂಪಾಯಿ ಕಿಲೋದಂಗ ಆದ್ರ ದೀಡ್ ಲಕ್ಷ, ದೀಡ್ ಲಕ್ಷದಾಗ ಐವತ್ತು ಸಾವಿರ ಖರ್ಚ, ಒಂದ್ ಲಕ್ಷ ಉಳ್ದತ್ತೆ. ಒಂದ್ ಲಕ್ಷದಾಗ ಹೆಂಡತಿ, ಮಕ್ಕಳು, ಸಾಲಿ ಫೀ, ಆರೋಗ್ಯ, ಬಟ್ಟೆ, ಬರೀ ಎಲ್ಲಾ ತರೋದ್ರ ಖಾಲಿ.
ಫೋನ್ ಹಚ್ಚಾನ ಈರಪ್ಪ ಕರಿ.
ಮತ್ ರೈತರು ಎಲ್ಲಿ ಕೂತ್ರು? ನಮ್ಮನ್ನು ರೋಡ್ ಮೇಲೆ ಕುಣ್ಸೋದು ಅವ್ರ ಎ ಸಿ ವಿಧಾನಸೌಧ. ಒಮ್ಮೆರೆ ರೋಡ್ ಮ್ಯಾಲ ಬಪ್ಪರೆ ಗಂಡ ಮಕ್ಕಳ ಮಕ್ಕಳು. ನಮ್ಮ ರೈತರಿಗೆ ಹಾಸಲಿಲ್ಲ, ಹೊದಿಕಿಲ್ಲ, ಮನ್ಯಾಗ ಏನೇನೋ ಇಲ್ಲ. ಆನಂದವಾಗಿ ಮೂರು ರೂಪಾಯಿ ಕೊಟ್ರು ಇನ್ನೂ ನ ಹಂಗದೀವಿ. ಮೂರ್ನೂರ ಅರವತ್ತೈದು ದಿನ ಒಂದು ದಿವ ಏ ಯಾವ ನೀರು ಕುಡಿತೀರೋ ನೀವು? ಆ ಬೋರಿನ ನೀರಲ್ಲಿ ಓಣಿನ ಹುಚ್ಚ. ಆ ಫ್ಯಾಕ್ಟ್ರಿ ಅವ್ರು ಬಿಟ್ಟಾರಲ್ಲ, ಯಾವ್ದದ? ಏ ನಮ್ ರೈತರು ರಕ್ತ ಎಂತದ್ರು? ಫ್ಯಾಕ್ಟ್ರಿ ಮೊಲಾಸಿಸ್ ನೀ ಗಟರ್ ನೀರನ್ನ ನದಿಗೆ ಬಿಟ್ಟು ಆ ನೀರ್ ಕುಡ್ದ ನಮ್ಮಲ್ಲಿ ಹದಿನಾಲ್ಕು ಪ್ಯಾಟ್ ಅದ್ರಿ ರಕ್ತ. ಏ ಮಣ್ಣಿನ ಮಕ್ಕಳವ, ಆ ನೀರನ್ನು ಸಕರ ಬದಲು ಮಾಡುವಂತ ತಾಕತ್ ನಮ್ಮ ರೈತಗದ. ಒಂದು ಸಲ ಟಾವೆಲ್ ರೈತ ಹಾರಿಸಿದ ಕರ್ನಾಟಕದಾಗ ವಿಧಾನಸೌಧನ ಇರಂಗಿಲ್ಲ. ಏನ್ ಮುಂದೆ ಯಾತ್ರಿದ್ರ ಕರ್ನಾಟಕ ಅಲ್ಲಿ ಒಳಗ್ ಹೋಗ್ಬೇಕು ಕುರ್ಚಿದಾಗ ಜಾರ. ಇನ್ನ ಮುಂದೆ ರೈತರನ್ನ ಕೆಣಕಿರಿ, ರೈತರ ಜೀವನವನ್ನು ನೀವು ಇದೇ ರೀತಿ ಮಾಡಿದ್ರಿ ಹಿಂಗಿರಂಗ. ಅದಕ್ಕ ನಾವು ಅವ್ರ ಮನ್ಯಾಗ ಹೋದಾಗ ನೋಡ್ತಿರ್ತೇನ್ರಿ, ದೊಡ್ಡ ದೊಡ್ಡ ಏನದಾರಲ್ಲ ಅವ್ರು, ದೊಡ್ಡ ದೊಡ್ಡ ಕುಂಡಿದ್ದವ್ರ ಗೊತ್ತಾಗೈತ್ಲ? ಆ ಮನ್ಯಾಗ ಬರ್ಕೊಂಡಾರ ಅವ್ರ ಏನ, ಬೆಚ್ಚನ ಮನೆ ಇರಲು ವೆಚ್ಚಕ್ಕೆ ಮಣ್ಣಿರಲು ಇಚ್ಛೆ ಈಡೇರಿತ್ವ ಸಸ್ಯ ಹೆಂಡತಿ ಇರಲು ನಮ್ಮ ರೈತ ಪುಟ್ಬಾತ್ ಮ್ಯಾಲೋ ಮಲಗುವ ಸರ್ವಜ್ಞ. ಇವಾಗ ಮಣಿ ಇಲ್ಲ, ಏನೂ ಇಲ್ಲ, ಇದು ಅಲ್ಲೇ ರೀ ಒಂದು ಜೋಪಡಿ ಪಟ್ಟ್ಯಾಗ ಜೀವನ ನಮ್ಮದ್ರಿ. ದನಗಳು.